ಉತ್ತರ ಕಾಶಿಯಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ನೌಲಪಾನಿ ಇಲಾಖೆಯಲ್ಲಿ ಭೂಕುಸಿತ ಆಗಿದೆ ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಬೆಟ್ಟ ಇದೆಯಲ್ಲ ಅದರ ಒಂದು ಭಾಗ ರಸ್ತೆಯ ಮೇಲೆ ಬಿದ್ದಿದೆ ನಾಲ್ಕು ಗಂಟೆಗೂ ಹೆಚ್ಚು ಕಾಲ ರಸ್ತೆ ಬಂದಾಗಿ ಪರದಾಡುವಂತಾಗಿದೆ ರಸ್ತೆ ಮೇಲೆ ಬಿದ್ದಿರೋ ಬಂಡೆ ಮಣ್ಣು ತೆರವು ಮಾಡಲಾಗ್ತಿದೆ ಈ ರಸ್ತೆ ಮುಂದೆ ಉತ್ತರ ಕಾಶಿಯನ್ನ ಸಂಪರ್ಕಿಸಲಿದೆ ಆದರೆ ರಸ್ತೆ ಮೇಲೆ ಬೆಟ್ಟ ಕುಸಿದಿರೋದ್ರಿಂದ ಮುಂದೆ ಸಾಗೋದಕ್ಕೆ ಸಮಸ್ಯೆ ಆಗ್ತಿದೆ ಎರಡು ಜೆ ಬಿಗಳನ್ನು ತರಲಾಗಿದೆ ನೀವು ನೋಡ್ತಿದ್ದೀರಾ ದೊಡ್ಡ ದೊಡ್ಡ ಬಿ ಜೆಸಿಬಿ ತೆರವು ಮಾಡಲಾಗ್ತಿದೆ ನೀವು ನೋಡ್ತಾ ಇದ್ದೀರಾ ಎನ್ ಆರ್ ಎಫ್ ಉತ್ತರಾಖಂಡ ಪೊಲೀಸರು ಸ್ಥಳದಲ್ಲೇ ಬೀಡ್ಬಿಟ್ಟಿದ್ದಾರೆ ಇಲ್ಲಿಂದ ಭೂಕುಸಿತ ಆಗಿರೋ ಜಾಗಕ್ಕೆ ರಕ್ಷಣಾ ತಂಡ ಹೋಗಬೇಕಿತ್ತು ಆದ್ರೆ ರಸ್ತೆ ಮೇಲೆ ಮಣ್ಣು ಕುಸಿದಿರೋದ್ರಿಂದ ರಕ್ಷಣಾ ತಂಡ ಮುಂದೆ ಹೋಗೋದಕ್ಕೆ ಸಮಸ್ಯೆ ಆಗಿದೆ ಇದೀಗ ತ್ವರಿತವಾಗಿ ಯಂತ್ರಗಳನ್ನು ಬಳಸಿ ರಸ್ತೆ ಮೇಲೆ ಕುಸಿದಿರೋ ಮಣ್ಣನ್ನ ತೆರವು ಮಾಡಲಾಗ್ತಿದೆ ಆದ್ರೆ ಬೆಟ್ಟದಿಂದ ಮತ್ತಷ್ಟು ಕಲ್ಲು ಬಂಡೆಗಳು ನಿರಂತರವಾಗಿ ಕುಸಿಯುತ್ತಿದೆ ಭೂಕುಸಿತ ಆಗೋ ಜಾಗದಲ್ಲಿ ಜೆಸಿಬಿಗಳು ಯಂತ್ರಗಳನ್ನು ನಿಯೋಜನೆ ಮಾಡಲಾಗಿದೆ ಭೂಕುಸಿತವಾಗ್ತಿದ್ದಂತೆ ಯಂತ್ರಗಳನ್ನು ಬಳಸಿ ಕಲ್ಲು ಬಂಡೆಗಳನ್ನು ತೆರವು ಮಾಡಲಾಗ್ತಿದೆ ಮೇಘ ಸ್ಫೋಟವಾಗಿರೋ ಜಾಗಕ್ಕೆ ರಕ್ಷಣಾ ತಂಡವನ್ನು ಕಳಿಸಿ ಕಾರ್ಯಾಚರಣೆ ನಡೆಸಲಾಗ್ತಿದೆ ಕ್ಯಾಮರಾಮನ್ ರಾಜೇಶ್ ಜೊತೆ ಮುನೀಶ್ ಶರ್ಮಾ ಟಿವಿ ನೈನ್ ಭಾರತ್ ವರ್ಷ್